ನಮ್ಮ ಚಂದ್ರಗೌಡರ ಆಕಾಂಕ್ಷಿ ಆಗಿದ್ರು. ಈ ದಿನ ಚೊಕ್ಕೇಗೌಡರ ಆಕಾಂಕ್ಷಿ ಆಗಿದ್ರು. ಈ ದಿನ ನಮ್ಮ ಶಶಿ ಅಣ್ಣವರು ಹಾಗೂ ಪುಟ್ಟಣ್ಣವರು ಎಲ್ಲ ಸೇರಿ ಒಂದು ಸಭೆ ನಡೆಸಿ ಎಲ್ಲರ ಒಪಿನಿಯನ್ ತಗೊಂಡು ಅವರು ಒಂದು ಡಿಸಿಷನ್ ತಗೊಂಡಿದ್ದಾರೆ. ಆ ಡಿಸಿಷನ್ ಅವ್ರು ಹೇಳ್ತಾರೆ, ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ.
ನೀವು ರಿಪೋರ್ಟರ್ ಅಲ್ಲಿ ಬರ್ಬೇಕು. ನೀವು ಕೂತ್ಕೊಂಡೆ ಮಾತಾಡೋಣ, ನಾನು ಕೂತ್ಕೊಂಡೆ ಮಾತಾಡೋಣ. ಪ್ರೆಸ್ ಮೀಟ್ ಅಂದ್ರೆ ಕೂತ್ಕೊಂಡು ಮಾತಾಡಿ ಬಿಡು. ಕೊಡಲ್ಲೇ. ಓಕೆ.
ನನ್ನ ಪಕ್ಷದ ವತಿಯಿಂದ ನಮ್ಮನ್ನು ಇಲ್ಲಿ ಕೂರಿಸಿ, ನಿಮ್ಮ ಆಶೀರ್ವಾದದಿಂದ, ಇಬ್ಬರು ಆಶೀರ್ವಾದದಿಂದ ನನ್ನ ಇಲ್ಲಿ ಕೂರಿಸಿದ್ದಾರೆ. ಪಕ್ಷದ ಏನು ತೀರ್ಮಾನ ತಗೊಂಡ್ರು ನಾನು ರೆಡಿ ಇದ್ದೀನಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಪ್ರದೀಪ್ ಅಣ್ಣವರು ನಾವು ಇಬ್ಬರು ಆಕಾಂಕ್ಷಿಗಳು. ಪಕ್ಷದ ವತಿ ಏನು ಹೇಳಿದ್ರು ನಾವು ಅದಕ್ಕೆ ಬದ್ಧಾಗಿರ್ತೀವಿ ಅಂತ ನಾವು ಎಲ್ಲ ಹೇಳ್ತಾ ಇದ್ದೀವಿ.
ಅಂತಿಮವಾಗಿ ಇವರು ನೀವೇನು ತೀರ್ಮಾನ ಮಾಡಿದಿರಿ? ಕೊಡಪ್ಪ, ಮೈಕ್ ಕೊಡಲಿ, ಈಸ್ಕೊಂಡು ಕೊಡೋದಲ್ಲಿ.
ಅಲ್ಲೇ ಐತೆ ಅಣ್ಣ. ಆ ಮೈಕ್ ಕೊಟ್ಟು ಏನ ಯಾಕ
ಮುಂದಕ್ಕೆ ಹೋಗಬೇಡ.
ಇನ್ನ ತೆಗೆದಿಲ್ಲಲ್ಲ ನೀವು. ಏನು ಹಿಂಸೆ ಪಡ್ತೀರ?
ಏ ನಿಂತ್ಕೋಬೇಕೇನಪ್ಪ?
ಇಲ್ಲ ಅಣ್ಣ, ಕೂತ್ಕಣ ನಿರಂಜನ.
ಮೈಕೆ ಬೇಡ ಅಲ್ಲ.
ಇನ್ನು ಹಿಂದಕ್ಕೆ ಹಿಂಗ್ ಕೂತ್ಕೊಂಡು ನಿಂತ್ಕ, ಹಂಗ್ ಕೂತ್ಕ.
ಒಂದು ಜಂಗಮಕೋಟೆ ಮತ್ತೊಂದು ಶಿಡ್ಲಘಟ್ಟ ಪ್ರಾಂತ್ಯದಿಂದ ಉಮೇದುವಾರಿಕೆ ಸಲ್ಲಿಸೋದಿಕ್ಕೆ ನಾಡಿದ್ದು ನಾವು ನಾಳೆ ಫಸ್ಟ್ ಒಂದು ಅಪ್ಲಿಕೇಶನ್, ನಾಡಿದ್ದು ಒಂದು ಅಪ್ಲಿಕೇಶನ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀವಿ. ಆ ವಿಚಾರವಾಗಿ ಇವತ್ತಿನ ತೀರ್ಮಾನಕ್ಕೆ ಬರೋದಕ್ಕೆ ಬಂದಿದ್ದೀವಿ. ಜಂಗಮಕೋಟೆ ಪ್ರಾಂತ್ಯದಿಂದ ಶ್ರೀನಿವಾಸ್ ಅವರು ಕಣಕ್ಕಿಳಿಯೋದು ಕಷ್ಟಿತ ಆಗಿದೆ. ಶ್ರೀನಿವಾಸ್ ಅವರು ಕ್ಯಾಂಡಿಡೇಟ್ ಆಗ್ತಿದ್ದಾರೆ. ಇನ್ನೊಂದು ಪ್ರಾಂತ್ಯದಿಂದ ನಮ್ಮ ಪ್ರದೀಪ್ ಮತ್ತು ನಮ್ಮ ಚೊಕ್ಕೇಗೌಡರು ಇಬ್ರು ಕ್ಯಾಂಡಿಡೇಟ್ ಆಕಾಂಕ್ಷಿಗಳಾಗಿದ್ದು, ನಾಳೆ ವರಿಷ್ಠರು ಏನ್ ತೀರ್ಮಾನ ತಗೊಳ್ತಾರೋ ಅದನ್ನ ಫೈನಲ್ ಮಾಡಿ ಇದು ಮಾಡ್ತೀವಿ. ಇರ್ಲಿ ಬಿಡಿ, ನಾಡಿದ್ದು ಕೇಳೋಣ. ನಾಳೆ
ಅಣ್ಣ, ನಾಳೆ ಹೇಳಿದ್ರೆ ಪ್ರೆಸ್ ಮೀಟ್ ಬೇಕಾಗಿದೆ, ಇವತ್ತು ಹೇಳ್ಬಿಡಿ, ತೀರ್ಮಾನ ಆಗಿದೆ.
ನಾಳೆ ಹೇಳ್ಬಿಡೋಣಪ್ಪ, ಹೇಳ್ಬಿಡೋಣಪ್ಪ.
ತೀರ್ಮಾನ ಆಗಿರೋದು ಹೇಳ್ಬಿಡ್ರಿ.
ಅಲ್ಲ, ಇವಾಗ ಟೈಮ್ ಆಗೋಗಿದೆ.
ಅದೊಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ.
ಹಾಂ, ಆಯ್ತಣ್ಣ.
ತೀರ್ಮಾನ ತಗೊಂಡಿದ್ದಾರೆ,
ಫಸ್ಟಿಂದ ಹೇಳಿ ಅಣ್ಣ, ಫಸ್ಟಿಂದ ಹೇಳಿ, ತೊಂದರೆ ಇಲ್ಲ, ಇನ್ನೊಂದ್ಸಲ ಮಾಡ್ಕೊಂತೀವಿ.
ಎಲ್ಲ ಇದ್ ಮಾಡ್ಕೊಳ್ಳಿ.
ಹಾಂ, ಓಕೆ ಅಣ್ಣ.
ಆ ಚಿಮುಲ್ ಎಲೆಕ್ಷನ್ಗೆ ಜಂಗಮಕೋಟೆಯಿಂದ ಶ್ರೀನಿವಾಸ್ ಅವರು ಉಮೇದುವಾರಿಕೆ ಸಲ್ಲಿಸ್ತಾ ಇದ್ದಾರೆ. ಅವರು ಫೈನಲ್ ಆಗಿದೆ ಅವ್ರ ಲಿಸ್ಟು. ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿಯಾಗಿ ಶ್ರೀನಿವಾಸ್ ಅವರು ನಿಂತ್ಕೋತಾ ಇದ್ದಾರೆ. ಶಿಡ್ಲಘಟ್ಟ ಕಾನ್ಸ್ಟಿಟ್ಯೂನ್ಸಿಯಿಂದ ಚೊಕ್ಕೇಗೌಡರು ಅಧಿಕೃತ ಅಭ್ಯರ್ಥಿಯಾಗಿ ಉಮೇದುವಾರಿಕೆ ಸಲ್ಲಿಸಿ ನಾಳೆ ದಿವಸ ಎಲೆಕ್ಷನ್ ಹೋಗ್ತಾರೆ.
ಎಲ್ಲ ಕಾಂಗ್ರೆಸ್ ಬಾಂಧವರು ಒಂದೇ ಒಮ್ಮತವಾದಂತ ತೀರ್ಮಾನದಿಂದ ಇಲ್ಲಿ ಯಾರು ಪಕ್ಷ ಭೇದ ಯಾವುದೂ ಇಲ್ಲ, ಇಲ್ಲಿ ಎಲ್ಲರೂ ಗುಂಪು ಯಾವುದೂ ಇಲ್ಲ, ಇಲ್ಲೆಲ್ಲರೂ ಸೇರಿ ಎಲೆಕ್ಷನ್ ನಡೆಸ್ತೀವಿ. ಈ ಸತಿ ಶತಾಯಗತಾಯ ಕಾಂಗ್ರೆಸ್ ಗೆಲ್ಸ್ಕೊಂಡ್ ಬರ್ತಕ್ಕಂತ ಜವಾಬ್ದಾರಿ ಎಲ್ಲ ತಗೊಂಡಿದ್ವಿ. Thank you. ಅಷ್ಟೇನಾ?
ಎಲ್ಲ ಅವ್ರ ಪಾರ್ಟಿ.
ಇಲ್ಲ, ನೀವು ಮಾತಾಡಿ ಸರ್, ಇಬ್ಬರೇ ಮೈನ್ ಇರೋದ.
ಹಿಂದ್ಗಡೆ ಬರಲ್ಲ, ಹಿಂದ್ಗಡೆ ಬರಲ್ಲ, ಅದೇನ್ ಮಾಡಕ್ಕಾಗಲ್ಲ.
ಹ್ಮ್.
ಹಿಂದಿಲ್ಲ ತಗೊಳ್ಳ, ನೋಡು ನಿನ್ ಕೈ ಬರ್ತದೆ.
ಏ.
ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರ ಬಾಂಧವರೇ, ನನಗೆ ಇವತ್ತು ಚಿಮುಲ್ ಎಲೆಕ್ಷನ್ಸ್ಗೆ ನನಗೆ ಫೈನಲ್ ಮಾಡೋದಕ್ಕೆ ಒಂದು ಜವಾಬ್ದಾರಿ ಕೊಟ್ಟಿದ್ರು. ನಾವು ಪ್ರತಿಯೊಂದು, ನಾವು ಆಗ್ಬೋದು, ಪುಟ್ಟೂರು ಆಗ್ಬೋದು, ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಸೀನಿಯರ್ ಲೀಡರ್ಸ್, ನಾವು ಪ್ರತಿ ಎರಡು ಭಾಗದಿಂದ ನಮ್ಮ ಸೀನಿಯರ್ ಲೀಡರ್ಸ್ ಅನ್ನ ಕರೆಸಿ ನಾವು ನಮ್ಮ ಕ್ಯಾಂಡಿಡೇಟ್ ಈ ಥರದವರು ಅಂತ ಬಿಂಬಿಸೋದಕ್ಕೋಸ್ಕರ ನಾವು ಒಂದು ಮೀಟಿಂಗ್ ಮಾಡಿದ್ವಿ. ಬೆಳಗ್ಗೆಯಿಂದ ಸುಮಾರು ಒಂದು 4-5 ಗಂಟೆ ನಾವು ಕೂತ್ಕೊಂಡು ಮಾತಾಡಿದ್ವಿ. ಅದಕ್ಕೆಲ್ಲ ಹಿರಿಯರಾದಂಥ ಎಲ್ಲರಿಗೂ ನಾನು ಧನ್ಯವಾದ ಫಸ್ಟ್ ನಾನು ಅರ್ಪಿಸ್ತೀನಿ. ಎಲ್ಲರೂ ಒಂದು ಸಹಮತದಿಂದ ಎಲ್ಲರೂ ಒಂದು ಒಪಿನಿಯನ್ ತಗೊಂಡು ನಾವು ಕೊನೆಗೆ ನಮ್ಮ ಚೊಕ್ಕೇಗೌಡರ ವಿಚಾರದಲ್ಲಿ ನಾವು ಫೈನಲ್ ಮಾಡಬೇಕಾದ್ರೆ ಸುಮಾರು ಹೊತ್ತು ಡಿಸಿಷನ್ ಆಯಿತು. ಎಲ್ಲ ಒಂದು ಏನು ಆಸ್ಪೆಕ್ಟ್ಸ್ ನಾವು ಕನ್ಸಿಡರ್ ಮಾಡಿ ಮತ್ತೆ ಕೊನೆಗೆ ನಾವು ಫೈನಲ್ ಮಾಡಿದ್ವಿ. ನಾಳೆ ಅಪ್ಲಿಕೇಶನ್ ಹಾಕ್ತಾ ಇದ್ವಿ, ನಾಮಿನೇಷನ್ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ವಿ. ನಾಳಿದ್ದು ಅಧಿಕೃತವಾಗಿ ನಾಳಿದ್ದು 2 ದಿನದಲ್ಲಿ ನಾವು ತಮಗೆ ಇನ್ಫಾರ್ಮೇಶನ್ ಕೊಡ್ತೀವಿ ಯಾವ ಟೈಮಲ್ಲಿ ಅಂತ.
ನಾಳೆ ನಡೀತೇವೆ.
ಅದಕ್ಕೆ ತಕ್ಕಂಗೆ ನಾವು ಇಬ್ಬರದನ್ನು ಒಂದೇ ಸತಿ ನಾವು ಅಪ್ಲಿಕೇಶನ್ ಹಾಕೋದಕ್ಕೆ ನಾವು ಡಿಸೈಡ್ ಮಾಡ್ತೀವಿ. ಒಂದ್ ಕಡೆ ಶ್ರೀನಿವಾಸ್ ಅವರು ಇರ್ತಾರೆ, ಇನ್ನೊಂದ್ ಕಡೆ ಚೊಕ್ಕೇಗೌಡರು ಇರ್ತಾರೆ. ಪ್ರದೀಪ್ ಅವರು ಕೂಡ ತುಂಬಾ ಸಹಾನುಭಾವದಿಂದ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ನಾನು ಪ್ರದೀಪ್ಗೂ ಕೂಡ ಆಭಾರಿಯಾಗಿರ್ತೀನಿ. ನಾವೆಲ್ಲರೂ ಕೂಡ ಇಲ್ಲಿ ಯಾವುದೇ ಒಂದು ಬಣ್ಣ ಅಂತ ನಾವು ಅನ್ಕೊಂಡಿಲ್ಲ, ಕಾಂಗ್ರೆಸ್ ಪಾರ್ಟಿ ಅಂತ ನಾವು ಕೂತಿದ್ದೀವಿ. ಯಾರು ಈ ತರ ಕ್ಯಾಂಡಿಡೇಟ್ ಆ ತರ ಕ್ಯಾಂಡಿಡೇಟ್ ಅಂತ ನಾವು ಯಾರನ್ನು ಕೂಡ ನಾವು ಬಿಂಬಿಸದೆ ನಾವು ಫೈನಲ್ ಮಾಡ್ಬೇಕಂತ ಕ್ಯಾಂಡಿಡೇಟ್. ಹಾಗಾಗಿ ತಮ್ಮ ಸಹಕಾರ ನಾವು ಕೊಡ್ತೀವಿ. ಏನಂದ್ರೆ ನಾವು ಎಲೆಕ್ಷನ್ಸ್ ಹೋಗ್ಬೇಕಾದ್ರೆ ತುಂಬಾ ಮುತುವರ್ಜಿ ವಹಿಸಿ ತುಂಬಾ ಏನಂತಾರೆ ಎಲ್ಲರೂ ಜವಾಬ್ದಾರಿ ತಗೊಂಡು ಎಲೆಕ್ಷನ್ಸ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಸುಮ್ಮನೆ ಬೇಜವಾಬ್ದಾರಿಯಾಗಿ ಹೋದ್ರೆ ಏನು ಪ್ರಯೋಜನ ಆಗೋದಿಲ್ಲ. ನಮ್ಮಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲಾ ಡೆಲಿಗೇಟ್ಸ್ ರಿಕ್ವೆಸ್ಟ್ ಮಾಡೋದೇನಂದ್ರೆ ತುಂಬಾ ನಿಮ್ಗೆ ಗೊತ್ತಿರುವಂತ ಕಾಂಟ್ಯಾಕ್ಟ್ಸ್ ನೀವು ಮೀಟ್ ಮಾಡಿ ನೀವು ಮಾತಾಡೋದು ಇವೆಲ್ಲ ನೀವು ಜವಾಬ್ದಾರಿ ತಗೋಬೇಕು. ತಗೊಂಡು ನಾವು ಅದು ಕೂಡ ಸೊ ಇದು ನಾನು ನಮ್ಮ ಡೆಲಿಗೇಟ್ಸ್ ಎಲ್ಲರಿಗೂ ನಾವು ಮಾತಾಡಿ ಅವ್ರಿಗೆಲ್ಲರಿಗೂ ಜವಾಬ್ದಾರಿ ಒಪ್ಸಿದ್ವಿ ಕೂಡ. ಮತ್ತು ಈ ಕಡೆಗೆ ಗುಡೆಪಣ್ಣಂದು ಕೂಡ ನಾವು ಮಾತಾಡಿ ಅವ್ರದ್ದು ಕೂಡ ನಾವು, ಯಾಕಂದ್ರೆ ಅವರು ಕೂಡ ಸಹಾನುಭೂತಿಯಿಂದ ಒಪ್ಕೊಂಡು ಶ್ರೀನಿವಾಸ್ ಅವ್ರಿಗೆ ಆಶೀರ್ವಾದ ಮಾಡಿ ನಮ್ಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಗುಡಿಯಪ್ಪಣ್ಣನ ಕೂಡ ಆಭಾರಿಯಾಗಿರ್ತೀನಿ. ಸೊ ಅವರು ಕೂಡ ಬರ್ತಾರೆ, ನಾಮಿನೇಷನ್ ಹಾಕೋ ಟೈಮಲ್ಲಿ ಅವರು ಕೂಡ ಬರ್ತಾರೆ, ನಾವು ಅವ್ರನ್ನ ಜೊತೆಲಿ ಕರ್ಕೊಂಡು ಹೋಗ್ತೀವಿ ನಾವು. ಸೊ ಹಾಗಾಗಿ ಇವತ್ತೆಲ್ಲ ನಮ್ಗೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ನಾನು ಧನ್ಯವಾದ ಹೇಳ್ತಾ, ತಮ್ಮ ಕೋಆಪರೇಷನ್ ಮತ್ತೆ ಇನ್ನೂ ಕೋಆರ್ಡಿನೇಷನ್ ನಿಮ್ದು ಏನಿದೆಯೋ ಎಲ್ಲ ನೀವು ಸಹಕಾರ ನಾವು ನಮ್ಮ ಪಾರ್ಟಿಗೆ ಎಕ್ಸ್ಪೆಕ್ಟ್ ಮಾಡಿ ಪಾರ್ಟಿನ ವೃದ್ಧಿ ಮಾಡೋಣ ದಯವಿಟ್ಟು. ಯಾಕಂದ್ರೆ ಡಿವೈಡ್ ಮಾಡೋದಕ್ಕೆ ಎಲ್ಲರೂ ಕಾಯ್ತಾ ಇರ್ತಾರೆ, ನೀವು ಅದನ್ನ ಯಾರು ತಲೆಗೆ ಹಾಕಂತೀರಾ, ಎಲ್ಲರೂ ಒಂದೇ ಅನ್ನೋ ತರ ಒಂದು ಭಾವನೆ ಇಟ್ಕೊಳ್ಳಿ. ಕಿತ್ತಾಡಿದ್ರೆ ನಾವು ನಾವು ಕಿತ್ತಾಡ್ಕೊಂತೀವಿ, ನೀವ್ ಯಾಕೆ ಕಿತ್ತಾಡ್ಬೇಕು? ದಯವಿಟ್ಟು ನೀವು ಅದು ಮಾಡಕ್ ಹೋಗ್ಬೇಡ್ರಿ, ಎಲ್ಲರೂ ಒಂದೇ. ನೀವು ಆ ತರ ಬಂದ್ರೆ ನಮ್ ಗಮನಕ್ಕೆ ತನ್ನಿ, ನಾವು ಕುತ್ಕೊಂಡು ಅಲ್ಲಲ್ಲೇ ಸಾರ್ಟ್ ಔಟ್ ಮಾಡೋಣ. ಈ ಒಂದು ಎಲೆಕ್ಷನ್ ಏನಿದೆಯೋ ಅವ್ರಿಗೆ ನಮ್ಮ ಪಾರ್ಟಿಗೆ ಗೌರವ ತರೋಂಥ ಒಂದು ಎಲೆಕ್ಷನ್ ನೀವೆಲ್ಲ ತುಂಬಾ ಮುತುವರ್ಜಿಯಿಂದ ಮಾಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಒಂದು ಫೋಟೋ ಅಂತ ತಗೊಳ್ಳೋಣ, ಫೋಟೋ ಒಂದು ತಗೊಂಬಿಡು.
ಚಿಮುಲ್ ಚುನಾವಣೆ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಸಭೆಗಳನ್ನ ಮಾಡಿ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಮಾನ್ಯ ಮಾಜಿ ಸಚಿವರು ವಿ ಮುನಿಯಪ್ಪಣ್ಣವರ ಒಂದು ಸ್ವಗೃಹದಲ್ಲಿ ಅವರ ಆಶೀರ್ವಾದದಿಂದ, ಅವರ ಸಹಕಾರದಿಂದ ಶಶಿಧರ್ ಮುನಿಯಪ್ಪನವರು ಮತ್ತೆ ಎಲ್ಲ ಮುಖಂಡರು, ಕಾಂಗ್ರೆಸ್ ಪಕ್ಷದ ಹಿರಿಯರು ಮತ್ತೆ ಎಲ್ಲ ಹಾಲಿನ ಡೈರಿ ಡೆಲಿಗೇಟ್ ತಗೊಂಡಂಥ ಅಧ್ಯಕ್ಷರು, ನಿರ್ದೇಶಕರುಗಳು ಎಲ್ಲರೂ ಸೇರಿ ಇವತ್ತು ಒಂದು ಒಮ್ಮತ ತೀರ್ಮಾನಕ್ಕೆ ಬರೋಂಥ ಒಂದು ಒಳ್ಳೆಯ ಸುಸಂದರ್ಭಕ್ಕೆ ನಾವು ತಲುಪಿರ್ತೀವಿ.
ಇಲ್ಲಿ ನೋಡಿ ಮಂಕಣ್ಣ.
ಬಹಳಷ್ಟು ಚರ್ಚೆಗಳಾಯಿತು, ಬಹಳಷ್ಟು ಅವಕಾಶಗಳನ್ನ ಕೇಳ್ಕೊಂಡಿದ್ರು. ಅವ್ರನ್ನೆಲ್ಲನೂ ಸಹ ವಿಶ್ವಾಸ ತಗೊಳ್ಳೋಂಥದ್ದು, ಮುಂದಿನ ದಿನಗಳಲ್ಲಿ ಅವ್ರಿಗೂ ಸಹ ಒಂದು ಪಕ್ಷದಲ್ಲಿ ಪ್ರಾತಿನಿಧ್ಯ ಕೊಟ್ಟು ಮುಂಬರುವ ಅವಕಾಶಗಳಂತ ಬಂದಾಗ ಅವ್ರನ್ನೆಲ್ಲ ಗಣನೆಗೆ ತಗೊಳ್ಳೋಂಥದ್ದು. ಮತ್ತು ವಿಶೇಷವಾಗಿ ಈಗ ಶಿಡ್ಲಘಟ್ಟ ಕ್ಷೇತ್ರದಿಂದ ಪ್ರದೀಪ್ ಅವರು ಬಹಳಷ್ಟು ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದ್ರು, ಬಹಳ ಆಕ್ಟಿವ್ ಆಗಿ ಗುರುತಿಸ್ಕೊಂಡಿದ್ರು. ಕಾರಣಾಂತರಗಳಿಂದ ಅವ್ರನ್ನ ಒಂದು ಚುನಾವಣಾ ಅಭ್ಯರ್ಥಿಯಾಗಿ ಚೊಕ್ಕೇಗೌಡರು ಅವರು ಅಂತ ಬಂದಾಗ ಅವರು ಸಂತೋಷದಿಂದ ಚೊಕ್ಕೇಗೌಡರಿಗೆ ಅವಕಾಶ ಮಾಡಿಕೊಡಿ ಅಂತೇಳಿ ಒಂದು ಹಿಂದಕ್ಕೆ ಸರ್ಕೊಂಡು ಅವ್ರ ಹಿಂದೆ ನಿಂತು ಕೆಲಸ ಮಾಡಿ ನಾನು ಗೆಲ್ಲಿಸ್ತೀನಿ ಅಂತೇಳಿ ಒಂದು ಪಣ ತೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಮುಖಂಡರ ಪರವಾಗಿ ಪ್ರದೀಪ್ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ನಮಗೆ ಜಂಗಮಕೋಟೆ ಭಾಗದಿಂದನೂ ಸಹ ಈಗ ದುದ್ದಳ್ಳಿ ಸೀರಣ್ಣವರು ಅವರು ಸಹ ಆಕಾಂಕ್ಷಿಗಳಿದ್ರು, ಹಿರಿಯರು ಸಹಕಾರ ರತ್ನ ನಮ್ಮ ಗುಡಿಯಪ್ಪಣ್ಣವರು ಸಹ ಆಕಾಂಕ್ಷಿಗಳಾಗಿದ್ದರು. ಅಲ್ಲಿ ಗುಡಿಯಪ್ಪಣ್ಣವರು ಸಹ ಪ್ರಬಲವಾಗಿ ಈ ಬಾರಿ ನನಗೆ ಬೇಕು ಅನ್ನೋಂಥದ್ದನ್ನ ಕೇಳ್ತಿದ್ರು. ಅವರು ಸಹ ಮನವೊಲಿಸಿ ಮನಸ್ಸು ಬದಲಾಯಿಸ್ಕೊಂಡು ಸೀರಣ್ಣವರು, ಗುಡಿಯಪ್ಪಣ್ಣವರು ಮತ್ತು ನಮ್ಮೆಲ್ಲ ಸೀನಿಯರ್ ಲೀಡರ್ಸು ಕೂತ್ಕೊಂಡು ಚರ್ಚೆ ಮಾಡಿ ಅಲ್ಲಿ ಒಮ್ಮತದ ಅಭ್ಯರ್ಥಿ ಬರೋದಕ್ಕೆ ಒಂದು ಪ್ರಯತ್ನ ಮಾಡಿ ಸಹಕಾರ ಮಾಡಿರ್ತಾರೆ. ಈಗ ಅಲ್ಲಿ ಶ್ರೀನಿವಾಸ ರಾಮಯ್ಯ ಅವರು ಅಭ್ಯರ್ಥಿ ಆಗಿರ್ತಾರೆ. ಆ ನಿಟ್ಟಿನಲ್ಲಿ ಸ್ವಲ್ಪ.
ಯುವಕರಿಗೆ ಅವಕಾಶ ಮಾಡಿಕೊಟ್ರು ಅನ್ನೋ ಒಂದು ನಮಗೂ ಸಹ ಖುಷಿ ಆಯಿತು. ಎಲ್ಲರೂ ಪರವಾಗಿ ಅವ್ರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇಲ್ಲಿ ಯಾವುದು ಗುಂಪು, ಇಲ್ಲಿ ಎಲ್ಲ ಒಂದೇ ಗುಂಪೆ. ಪುಟ್ಟುವರ್ ಗುಂಪಾಗಲಿ ಇಲ್ಲ ಇನ್ನೊಬ್ಬರ ಗುಂಪಾಗಲಿ, ಶಶಿಯಣ್ಣನ ಗುಂಪಾಗಲಿ ಅಂತ ಇಲ್ಲ, ಎಲ್ಲ ಕಾಂಗ್ರೆಸ್ ಗುಂಪು. ನಮ್ಮೆಲ್ಲರ ಉದ್ದೇಶ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಶ್ರೀನಿವಾಸ ರಾಮಯ್ಯನವರು ಗೆಲ್ಲಬೇಕು, ಚೊಕ್ಕೇಗೌಡರು ಗೆಲ್ಲಬೇಕು. ನಮಗೆ ಇನ್ನೂ ಒಂದಷ್ಟು ಮತಗಳು ಬೇರೆ ಬಾಗೇಪಲ್ಲಿ ಗುಡಿಬಂಡೆಗೆ ಹೋಗ್ತದೆ, ಅಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲಬೇಕು. ಹಿತ್ತಲನೇರ್ಪು ಭಾಗದಿಂದ ಶೇಖರ್ ಅವರು ನಿಂತಿದ್ದಾರೆ, ಅವರು ಗೆಲ್ಲಂಥದ್ದಾಗಬೇಕು. ಮತ್ತು ಮಹಿಳಾ ಅಭ್ಯರ್ಥಿಯಾಗಿ ಸುಮಾ ರವಿ ಅವರು ನಿಂತಿರ್ತಾರೆ, ಅವರು ಸಹ ಗೆಲ್ಲಂಥದ್ದಾಗಬೇಕು. ಗೆಲ್ಲೋದಕ್ಕೆ ನಮ್ಮೆಲ್ಲ ಮುಖಂಡರುಗಳ ಸಹಕಾರ, ಒಗ್ಗಟ್ಟು, ಪ್ರಯತ್ನ ಬಹಳ ಮುಖ್ಯ. ಎಲ್ಲರೂ ಅನ್ಯೋನ್ಯವಾಗಿ ಸ್ಪಂದಿಸ್ತಾರೆ. ಈ ಚುನಾವಣೆಯಲ್ಲಿ ಒಳ್ಳೆ ಫಲಿತಾಂಶ ಬರ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಒಗ್ಗೂಡಿ ಕೆಲಸ ಮಾಡ್ತಾ ಇರೋದು ಸಂತೋಷ ತಂದಿದೆ. ಹಂಗಾಗಿ ನಾಳೆ ಏನು ಅಭ್ಯರ್ಥಿ ನಾಮಪತ್ರ ಸಲ್ಲಿಸೋಂಥದ್ದು ಸಮಯ ಮತ್ತೆ ಈ ಎಲ್ಲರೂ ಇಲ್ಲಿ ಭೀಮಣ್ಣಪ್ಪಣ್ಣ ಮನೆ ಹತ್ರನೇ ಸೇರ್ಕೊಳ್ಳೋಂಥದ್ದು. ಅದಕ್ಕೆ ಶಿಡ್ಲಘಟ್ಟ ಕ್ಷೇತ್ರದಿಂದ ನಮ್ಮ ಪ್ರದೀಪ್ ಅವರು ಸ್ವಲ್ಪ ಜವಾಬ್ದಾರಿ ತಗೊಂಡು, ಇನ್ನು ನಮ್ಮ ಮುಖಂಡರು ಎಲ್ಲ ಜವಾಬ್ದಾರಿ ತಗೊಂಡಿರ್ತಾರೆ. ಎಲ್ಲ ಡೆಲಿಗೇಟ್ಗೆ ಮುಖಂಡರಿಗೆ ಹೇಳ್ಕೊಳ್ಳೋಂಥದ್ದು, ಚೊಕ್ಕೇಗೌಡರನ್ನ ಜೊತೆಲಿ ತಗೊಂಡು ಹೋಗುವಂಥದ್ದು ಜವಾಬ್ದಾರಿ. ಇನ್ನು ಶ್ರೀನಿವಾಸ ರಾಮಯ್ಯ ಅವರು ಅಲ್ಲಿನ ಭಾಗದಿಂದ ಅವರು ಜವಾಬ್ದಾರಿ ತಗೊಂಡೆಲ್ಲ ಹೇಳ್ಕೊಳ್ಳೋಂಥದ್ದು ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಮುಖಂಡರುಗಳು ಸೇರಿ ನಾಳೆ ನಾಮಪತ್ರ ಸಲ್ಲಿಸಿ ಒಂದು ಚುನಾವಣೆ ಹೋರಾಟ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರೂ ಸಹಕಾರ ಕೊಟ್ಟಂತ ನಮ್ಮ ಮುಖಂಡರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ನೀನು ಕೇಳು ಕ್ವಶನ್ ಎಷ್ಟೇನ ಕೇಳು.
ಕಾಂಗ್ರೆಸ್ ಪಾರ್ಟಿಗೆ, ಮುನಿಯಪ್ಪನವ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಮುನಿಯಪ್ಪನವ್ರಿಗೆ.